ಸ್ನೇಹಿತರೆ, ನಾಳೆ ಪ್ರತಿಯೊಬ್ಬರೂ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡ್ರಿ. ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪ್ರಥಮ ಕಾಲು ಹಾಕ್ತಾ ಇರೋದೇ ಶುಕ್ರವಾರ. ಈ ಸಲ ಬಹಳಷ್ಟು ಒಳ್ಳೆಯ ಯೋಗಗಳು ಶ್ರಾವಣ ತರ್ತಾ ಇದೆ. ನಾಳೆ ಪುಷ್ಯ ನಕ್ಷತ್ರದಲ್ಲಿ, ಪುಷ್ಯ ನಕ್ಷತ್ರವನ್ನು ನಾವು ಸಂಪತ್ತನ್ನು ತರುವುದು ಅಂತ ಹೇಳ್ತೇವೆ. ಅದರಲ್ಲಿ ಈ ಶ್ರಾವಣ ಮಾಸ ಶುಕ್ರವಾರ ಆರಂಭ ಆಗ್ತಾ ಇರೋದೇ ಸೂರ್ಯೋದಯ ಸಮಯದಲ್ಲಿ ನಮಗೆ ಪುಷ್ಯ ನಕ್ಷತ್ರ ವಿಶೇಷ ಯೋಗ ಪ್ರಾಪ್ತಿ ಆಗ್ಲಿಕತ್ತದ. ಅದಕ್ಕಾಗಿ ನಾಳೆ ದಿವಸ ಬಿಡಬೇಡ್ರಿ, ಏನೇ ಕಷ್ಟ ಬರಲಿ, ಏನೇ ಇರಲಿ, ನಾಳೆ ದಿವಸ ಒಂದು ಸರಳ ಫೋಟೋ ಇಟ್ಟಾದರೂ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡಿರಿ. ಸಂಪತ್ತನ್ನು ತರ್ತಾ ಇರುವಂಥ ಮಹಾಲಕ್ಷ್ಮಿ ನಿಮ್ಮೆಲ್ಲ ಸಂಕಷ್ಟಗಳನ್ನು ದೂರ ಮಾಡ್ತಾಳೆ. ನೀವು ಎಷ್ಟು ಆದರದಿಂದ ಆಕೆಯನ್ನು ಬರಮಾಡಿಕೊಳ್ತೀರೋ, ಎಷ್ಟು ಭಕ್ತಿ ಶ್ರದ್ಧೆಯಿಂದ ಪೂಜೆಯನ್ನು ಮಾಡ್ತೀರೋ ಅಷ್ಟು ಬೇಗ ನಿಮ್ಮ ಸಂಕಷ್ಟಗಳೆಲ್ಲವೂ ಕಳೀತದ. ಅದರಲ್ಲೂ ನಾಳೆ ವಿಶೇಷ ಯೋಗ ಪ್ರಾಪ್ತಿಯಾಗ್ಲಿಕತ್ತದ. ಈಗ ಸರಳವಾಗಿ ಕಲಶವನ್ನಿಟ್ಟು, ನಿಮಗೆ ಕಲಶ ಇಡ್ಲಿಕ್ಕಾಗದೇ ಇದ್ದರೆ ಬರೀ ಫೋಟೋ ಇಟ್ಟಾದರೂ ಪೂಜೆ ಮಾಡಿರಿ. ನಿಮಗೆ ಅಡುಗೆ ನೈವೇದ್ಯ ಮಾಡಲಿಕ್ಕೆ ಆಗೋದಿಲ್ಲ ಅಂದರೂ ಬರೀ ಸಕ್ಕರೆ ಪುಟಾಣಿ ನೈವೇದ್ಯವನ್ನು ಮಾಡಿರಿ. ಆದರೆ ನಾಳೆ ದಿವಸ ಮಾತ್ರ ಪೂಜೆ ಮಾಡದೆ ಇರ್ಲಿಕ್ಕೆ ಹೋಗಬೇಡ್ರಿ. ನಾಳೆ ವಿಶೇಷ ಯೋಗ ಪ್ರಾಪ್ತಿಯಾಗ್ಲಿರ್ತದ. ಈಗ ಪಂಚಾಂಗವನ್ನು ಅಧ್ಯಯನ ಮಾಡಿ ನಿಮಗೆ ಎಲ್ಲ ಒಂದು ಸಮಯವನ್ನು ಕೂಡ ಹೇಳ್ತೀನಿ. ಜೊತೆಗೆ ಸರಳವಾಗಿ ಫೋಟೋ ಇಟ್ಟು ಪೂಜೆ ಮಾಡಲಿಕ್ಕೆ ಸಂಕಲ್ಪವನ್ನು ಕೂಡ ಹೇಳ್ಕೊಡ್ತೀನಿ. ಫೋಟೋ ಇಟ್ಟು ಮಾಡಿರಿ, ಇಲ್ಲ ಕಲಶ ಇಟ್ಟು ಮಾಡಿರಿ, ನಿಮ್ಮ ಅನುಕೂಲ ನೋಡಿಕೊಂಡು ನಾಳೆ ದಿವಸ ಸಂಭ್ರಮದಿಂದ, ಸಂಭ್ರಮ ಅಂದರೆ ಏನು, ಬಹಳಷ್ಟು ಅಲಂಕಾರ ಮಾಡಿ ಅಂತಲ್ಲ, ಖುಷಿ ಮನಸ್ಸಿನಿಂದ ಆನಂದದಿಂದ ಆಕೆಯನ್ನು ಪೂಜೆ ಮಾಡಿ ನಮ್ಮ ಸಂಕಷ್ಟಗಳೆಲ್ಲವೂ ಕಳೆಯುವ ಆಕೆಗೆ ಅನನ್ಯ ಭಕ್ತಿಯಿಂದ ಬೇಡ್ಕೊಳ್ಬೇಕು. ನೀವು ಆಡಂಬರ ಮಾಡಿದರೆ ನೀವು 5ರಿಂದ 10 ಥರದ ಹಣ್ಣುಡಿ ತುಂಬಿದೆ, 10 ಥರದ ಭಕ್ಷ್ಯ ಭೋಜ್ಯವನ್ನು ಅಡುಗೆ ನೈವೇದ್ಯ ತೋರಿಸಿದೆ, ಇದೆಲ್ಲವೂ ಬೇಕಾಗಿಲ್ಲ. ಯಾಕಂದರೆ ಸಾಕ್ಷಾತ್ ಮಹಾಲಕ್ಷ್ಮಿ ಆಕೆಗೆ ಏನು ಕಡಿಮೆ ಅದ, ಆಕೆಗೆ ಬೇಕಾಗಿರುವುದು ಶುದ್ಧವಾದ ಅಂತಃಕರಣ ಅಂತ ಹೇಳ್ತೀವಿ. ನಮ್ಮ ಮನಸ್ಸಿನ ತಕ್ಕ ಹಾಗೆ ರಂಗವಲ್ಲಿಯನ್ನು ಹಾಕ್ಕೊಂಡು ಆಕೆಗೆ ನಾನಾ ಥರದ ದೀಪಗಳನ್ನು ಹಚ್ಚಿಟ್ಟು ಮನಸ್ಪೂರ್ವಕವಾಗಿ ಹಾಡ್ತಾ ಪೂಜೆಯನ್ನು ಮಾಡಬೇಕು. ಬರ್ರಿ, ಈಗ ನಾಳೆ ದಿವಸ ಏನೇನು ವಿಶೇಷತೆ ಅದ, ಇನ್ನು ನಾಳೆ ಏನು ಖರೀದಿ ಮಾಡಿದರೆ ಬಹಳಷ್ಟು ಒಳ್ಳೆಯದು, ಪಂಚಾಂಗವನ್ನು ಅಧ್ಯಯನ ಮಾಡಬೇಡ. ನಾಳೆ ವಿಶೇಷತೆ ಹೇಳ್ಬಿಡ್ತೀನಿ, ಜೊತೆಗೆ ಸಂಕಲ್ಪ ಪೂಜೆ ಸಂಕಲ್ಪ ಮಂತ್ರವನ್ನು ಸಹ ಹೇಳ್ಕೊಡ್ತೀನಿ. ಬರ್ರಿ, ನಾಳೆ ದಿವಸ ವಿಶ್ವಾವಸುನಾಮ ಸಂವತ್ಸರೇ ದಕ್ಷಿಣಾಯಣೆ ವರ್ಷ ಋತೌ ಶ್ರಾವಣ ಮಾಸೆ ಶುಕ್ಲ ಪಕ್ಷೆ ನಾಳೆ ಪ್ರತಿಪದಾ ತಿಥಿ ಅಂತ ಹೇಳ್ತೀವಿ. ಬಹಳಷ್ಟು ಶುದ್ಧ ತಿಥಿ ಪ್ರತಿಪದಾ ತಿಥಿ. ಭೃಗುವಾಸರೆ, ಶುಕ್ರವಾರಕ್ಕೆ ನಾವು ಭೃಗುವಾಸರೆ ಅಂತ ಹೇಳ್ತೀವಿ. ಪುಷ್ಯ ನಕ್ಷತ್ರೆ ವಜ್ರಯೋಗೆ ಜೊತೆಗೆ ಸಿದ್ಧಿಯೋಗ ಕೂಡ ನಾಳೆ ಈ ದಿವಸ ನಮಗೆ ಕಾಲು ಹಾಕ್ತಾ ಇದೆ. ವಿಶೇಷವಾಗಿ ಬಹಳಷ್ಟು ಒಳ್ಳೆಯ ಯೋಗಗಳು ನಾಳೆ ಈ ದಿವಸ ಪ್ರಾಪ್ತಿಯಾಗ್ತಾ ಇದೆ. ನಾಳೆ ನೀವೇನಾದರೂ ಬಂಗಾರ ಬೆಳ್ಳಿಯನ್ನು ಖರೀದಿ ಮಾಡಬೇಕು ಅಂತ ಇದ್ದರೆ ಖಂಡಿತವಾಗಿಯೂ ಶುಭ ಶುಕ್ರವಾರ ನಾಳೆ ಈ ದಿವಸ ನೀವು ಖರೀದಿಯನ್ನು ಮಾಡ್ಬೋದು. ಇನ್ನು ನಾಳೆಯಿಂದ ನೀವು ಕುಬೇರ ಲಕ್ಷ್ಮೀ ಪೂಜೆಯನ್ನು ಸಹ ಹೇಳ್ಕೊಟ್ಟೇನಿ ಈಗಾಗಲೇ. ಶ್ರಾವಣ ಮಾಸದಲ್ಲಿ ಮಾಡುವಂಥ ಕುಬೇರ ಲಕ್ಷ್ಮೀ ಪೂಜೆ ಬಹಳಷ್ಟು ಜನರು ನನಗೆ ಒಳ್ಳೆಯದಾಗಿದೆ ಅಂತ ಪ್ರತಿ ವರ್ಷ ಕಮೆಂಟ್ಸನ್ನು ಹಾಕ್ತೀರಿ. ಈ ವರ್ಷ ಯಾರು ಮಾಡಿಲ್ಲ, ಇನ್ನು ನೀವು ಕೂಡ ಈ ವರ್ಷದಿಂದ ಮಾಡ್ತಾ ಹೋಗ್ರಿ. ನೀವೇ ಮುಂದೆ ಸ್ವಲ್ಪ ದಿನದಲ್ಲಿ ನನ್ನ ಕಮೆಂಟ್ಸ್ ಹಾಕಿ ಹೇಳ್ತೀರಿ ಒಳ್ಳೆಯದಾಗಿದೆ ಅಂತ ಹೇಳಿ. ಇನ್ನು ಈಗಾಗಲೇ ಗೌರಿ ಪೂಜೆ, ನಾಳೆ ಯಾರು ಗೌರಿ ಕೂಡಿಸ್ತೀರಿ ಅವ್ರಿಗೆ ಶುಭ ಮುಹೂರ್ತ ಹೇಳ್ಕೊಟ್ಟೇನಿ, ಸಮಯವನ್ನು ಹೇಳ್ಕೊಟ್ಟೇನಿ, ಸಂಕಲ್ಪವನ್ನು ಕೂಡ ಹೇಳ್ಕೊಟ್ಟೇನಿ. ಗೌರಿ ಪೂಜೆ ನಾಳೆ ಯಾರು ಗೌರಿ ಆಹ್ವಾನ ಅವ್ರಿಗೆ ನಾ ಹೇಳ್ಕೊಟ್ಟೇನಿ. ನೋಡಿಲ್ಲ ಅಂದರೆ ಈ ವಿಡಿಯೋ ಕೆಳಗೆ ಲಿಂಕನ್ನು ಶೇರ್ ಮಾಡಿರ್ತೀನಿ, ನೋಡ್ಬೋದು. ಇನ್ನು ಕಲಶ ಇಟ್ಟು ಫೋಟೋ ಇಟ್ಟು ಪೂಜೆಯನ್ನು ಮಾಡ್ತೀನಿ ಅನ್ನೋರಿಗೆ ಸಮಯವನ್ನು ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ತೀನಿ ಅಂದರೆ 4:25 5:10. ಇದು ನಿಮಗೆ ಬೆಳಗ್ಗೆ ಪೂಜೆ ಬಹಳಷ್ಟು ಒಳ್ಳೆಯ ಯೋಗಗಳು ಪ್ರಾಪ್ತಿಯಾಗ್ಲಿಕ್ಕದ. 5:30ವರೆಗೂ ನಡೀತದ, ನಿಮ್ಗೆ ಮಾಡ್ಬೋದು. ಅಷ್ಟು ಬೆಳಗ್ಗೆ ಆಗದೆ ಇದ್ದರೆ 7:38 9:20ವರೆಗೆ ಕೂಡ ನೀವು ಮಾಡ್ಬೋದು. ಬಹಳಷ್ಟು ಒಳ್ಳೆಯ ಯೋಗಗಳು ನಿಮಗೆ ಪ್ರಾಪ್ತಿಯಾಗ್ತಾ ಇದೆ. ಇಲ್ಲಿ ಇನ್ನೂ ಒಂದು ಮುಹೂರ್ತವನ್ನು ಕೊಡ್ತಾ ಇದ್ದೇನೆ. ಬೆಳಗ್ಗೆ 9:40 11:48 ಅಂತ ಇನ್ನೂ ಒಂದು ಮುಹೂರ್ತ. ಈ ಮುಹೂರ್ತದಲ್ಲಿ ನೀವೇನಾದರೂ ಖರೀದಿಯನ್ನು ಸಹ ಮಾಡೋದಿದ್ದರೆ ಮಾಡ್ಬೋದು. ಮಧ್ಯದಲ್ಲಿ ನಮಗೆ ರಾಹುಕಾಲ ಬಂದರೂ ಕೂಡ ಯಾವುದೇ ದೋಷ ಬರುವುದಿಲ್ಲ. ಪ್ರಾರಂಭ ನಮಗೆ ಒಳ್ಳೆಯದಿದ್ದಾಗ ಮಧ್ಯದಲ್ಲಿ ಯಾವುದೇ ಕಾಲಗಳು ಬಂದರೂ ನಮಗೆ ಏನೂ ತೊಂದರೆ ಇರುವುದಿಲ್ಲ. ಈ ಸಮಯದಲ್ಲಿ ಕೂಡ ನೀವು ಪೂಜೆಯನ್ನು ಮಾಡ್ಬೋದು, ಖರೀದಿ ಇದ್ದರೆ ಖರೀದಿಯನ್ನು ಮಾಡ್ಬೋದು. ಇನ್ನೂ ಕೆಲವೊಂದು ಸಮಯಗಳನ್ನು ಕೊಟ್ಟೇನಿ ಸಂಪತ್ತು ಶುಕ್ರವಾರದ ವಿಡಿಯೋದಲ್ಲಿ. ಖರೀದಿಗಾಗಿರ್ಬೋದು, ಸಾಯಂಕಾಲ ಪೂಜೆಗಾಗಿರ್ಬೋದು, ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟಿನಿ ಆ ವಿಡಿಯೋದೊಳಗೆ. ಇನ್ನು ಸರಳವಾಗಿ ಫೋಟೋ ಇಟ್ಟು ಪೂಜೆ ಮಾಡೋರಿಗೆ ಸಂಕಲ್ಪವನ್ನು ಹೇಳ್ಕೊಡ್ತೀನಿ, ಪೂಜೆಯನ್ನು ಮಾಡಿರಿ. ನಾಳೆ ಈ ದಿವಸ ಮೊದಲು ಏನು ನೀವು ದೇವ್ರ ಕಟ್ಟೆ ಅಥವಾ ಒಂದು ಮಣೆಯನ್ನು ಇಡಬೇಕು. ಸ್ವಚ್ಛವಾಗಿ ಒರೆಸಿ ಎಲ್ಲ ಕಡೆ ಎಷ್ಟು ಸ್ವಚ್ಛ ಮನೆ ಎಷ್ಟು ಸ್ವಚ್ಛವಾಗಿರ್ತದೋ ಅಷ್ಟು ಬೇಗ ಲಕ್ಷ್ಮಿ ನಿಮ್ಮ ಮನೆಗೆ ಬರ್ತಾಳಂತೆ. ಆ ಲಕ್ಷ್ಮಿ ಇಲ್ಲದಂತಹ ಸ್ಥಳದಲ್ಲಿ ಲಕ್ಷ್ಮಿ ಸಂತೋಷವಾಗಿ ಬರ್ತಾಳೆ. ಎಲ್ಲಿ ಕಸ ಇರ್ತದೋ ಅಲ್ಲಿ ಮಹಾಲಕ್ಷ್ಮಿ ಬರೋದಿಲ್ಲ. ಅದಕ್ಕಾಗಿ ಮೊದಲು ಎದ್ದ ತಕ್ಷಣ ಮೊದಲು ಮನೆ ಹಿತ್ತಲ ಅಂಗಳ ಕಸ ಎಲ್ಲ ಸ್ವಚ್ಛ ಹುಡುಗಿ ನೀರು ಹಾಕಿ ರಂಗವಲ್ಲಿಯನ್ನೆಲ್ಲ ನೀಟಾಗಿ ಬಾಗಲದಲ್ಲಿ ರಂಗವಲ್ಲಿಯನ್ನು ಹಾಕ್ಕೊಂಡ್ಬಿಡ್ಬೇಕು. ನಂತರ ನಾಳೆ ದಿವಸ ಎಣ್ಣೆ ಸ್ನಾನ, ಅರಿಶಿನ ಹಚ್ಕೊಂಡು ಎಣ್ಣೆ ಸ್ನಾನ, ಮಂಗಳಮಯವಾಗಿರುವಂಥ ಸ್ನಾನವನ್ನು ಮಾಡಿಕೊಂಡು ಮಡಿ ಉಟ್ಕೊಂಡು ಬಂದು ಆ ಹೊತ್ಸಲ ಮೇಲೆ ರಂಗವಲ್ಲಿಯನ್ನು ಹಾಕ್ಕೊಂಡು ಹೊತ್ಸಲು ಪೂಜೆ, ಅರಿಶಿನ ಕುಂಕುಮ ಅಕ್ಷತೆ ಹೂವನ್ನು ಏರಿಸಿ ಮೊದಲು ಹೊತ್ಸಲು ಪೂಜೆ ಮಾಡ್ಕೋಬೇಕು. ತಳಿರು ತೋರಣ, ನಾಳೆ ದಿವಸ ಮಹಾಲಕ್ಷ್ಮಿಯನ್ನು ಸುಮ್ಮನೆ ಬರಮಾಡ್ಕೊಳ್ಬಾರ್ದು. ಬಾಗಿಲಿಗೆ ತಳಿರು ತೋರಣ ಹಾಕಬೇಕು. ಎಷ್ಟು ಸಾಧ್ಯನೋ ಅಷ್ಟು ಹೂಗಳನ್ನು ಇರಿಸಿ ಮೊದಲು ಬಾಗಿಲು ಚೌಕಟ್ಟುಗಳನ್ನ ಪೂಜೆ ಮಾಡ್ತಾರೆ. ಯಾಕಂದರೆ ಆಕೆ ಒಳಗೆ ಬರಬೇಕಾದ್ರೆ ಆ ಮಂಗಳಮಯವಾಗಿರುವಂಥ ಹೊತ್ಸಲುಗಳನ್ನ ದಾಟಿ ಬರ್ತಾಳೆ. ನಮಗೇನೇ ಕಷ್ಟಗಳು ಬರಬೇಕಂದ್ರೂ ಹೊತ್ಸಲು ದಾಟಿ ಬರಬೇಕು. ಅನಿಷ್ಟಗಳು ಎಲ್ಲಿ ಮಹಾಲಕ್ಷ್ಮಿ ಇರ್ತಾಳೋ ಅಲ್ಲಿ ಕಾಲು ಹಾಕೋದಿಲ್ಲ. ಅದಕ್ಕಾಗಿ ಆ ಅನಿಷ್ಟಗಳು ನಮಗೆ ಬರಬಾರ್ದು ಅಂದರೆ ನಾವು ಹೊತ್ಸಲಕ್ಕೆ ಅರಿಶಿನ ಕುಂಕುಮ ರಂಗವಲ್ಲಿಯಿಂದ ಅಲಂಕಾರವನ್ನು ಮಾಡಬೇಕು ಅಂತ ಶಾಸ್ತ್ರ ಹೇಳ್ತದೆ. ಈ ರೀತಿಯಾಗಿ ಹೊತ್ಸಲಕ್ಕೆ ಸ್ವಚ್ಛ ತೊಳೆದು ಒರೆಸಿ ಅರಿಶಿನ ಕುಂಕುಮ ಇರಿಸಿ ರಂಗವಲ್ಲಿಯನ್ನು ಹಾಕ್ಕೊಳ್ಬೇಕು. ಮೇಲೆ ಚೌಕಟ್ಟಿನ ಮೇಲ್ಭಾಗದಲ್ಲಿ ಯಾವಾಗಲೂ ಲಕ್ಷ್ಮೀದೇವಿ ಇರ್ತಾಳೆ. ಆ ಲಕ್ಷ್ಮೀದೇವಿ ಇದ್ದಾಳಂತ ಹೇಳಿ ಅಲ್ಲಿ ತಳಿರು ತೋರಣ ಹೂಗಳಿಂದ ಅಲಂಕಾರವನ್ನು ಮಾಡಬೇಕು. ಅದು ಯಾವಾಗಲೂ ನಮ್ಮ ಮನೆಯನ್ನು ಕಾಪಾಡ್ತದೆ ಚೌಕಟ್ಟು. ಅದಕ್ಕಾಗಿ ನಮ್ಮ ಅನಿಷ್ಟಗಳು ಯಾವುದೇ ಒಳಗೆ ಬರಬಾರ್ದು ಅಂದರೆ ನಾವು ಮುಖ್ಯ ಬಾಗಿಲ ಏನಿರ್ತದಲ್ಲ ಆ ಬಾಗಿಲಕ್ಕೆ ಪೂಜೆಗಳನ್ನು ಅವಾಗವಾಗ ಸಲ್ಲಿಸ್ತಾ ಇರಬೇಕು. ತಳಿರು ತೋರಣಗಳಿಂದ ಅಲಂಕಾರಗಳನ್ನು ಮಾಡಬೇಕು ಅಂಥೇಳಿ ನಾಳೆ ಈ ದಿವಸ ತಳಿರು ತೋರಣಗಳಿಂದ ಅಲಂಕಾರ ಮಾಡಿ ರಂಗವಲ್ಲಿಯನ್ನೆಲ್ಲ ಹಾಕಿ ಬಾಗಿಲಲ್ಲಿ ರಂಗವಲ್ಲಿ ಹಾಕಿ ತುಳಸಿ ಮುಂದೆ ದೀಪವನ್ನು ಹಚ್ಚಿಟ್ಟು ಮನೆಯೇ ದೇವರ ಕಟ್ಟೆ ಮೇಲೆ ನೀವು ಎಲ್ಲಿ ಪೂಜೆಯನ್ನು ಮಾಡ್ತೀರೋ ಅಲ್ಲಿ ಸ್ವಚ್ಛವಾಗಿ ಒರೆಸಿ ಒಂದು ಮಣಿಯನ್ನು ಹಾಕಿ ಅಲ್ಲಿ ಅಷ್ಟದಳ ಕಮಲ, ವಿಶೇಷ ಕಮಲ, ಈ ನನಗೆ ಸಮಯ ಸಿಕ್ಕಾಗಲ್ಲ ನಿಮಗೆ ರಂಗವಲ್ಲಿಗಳನ್ನ ಹೇಳ್ಕೊಡ್ತೀನಿ. ಮಹಾಲಕ್ಷ್ಮಿ ಆಹ್ವಾನಕ್ಕೆ ವಿಶೇಷ ರಂಗೋಲಿ ಇರ್ತದೆ, ರಂಗೋಲಿಯನ್ನು ಹಾಕ್ಕೊಳ್ಬೇಕು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಪ್ಪದೇ ನಾ ರಂಗೋಲಿಯನ್ನು ಹೇಳ್ಕೊಡ್ತೀನಿ ನಾನು ನಿಮ್ಗೆ. ಈ ರೀತಿಯಾಗಿ, ಯಾಕಂದರೆ ಯಾವ ಮಾಸ ಯಾವ ರೀತಿಯಾಗಿ ಯಾವ ಘಳಿಗೆ ಯಾವ ಸಮಯದಲ್ಲಿ ಕಾಲ ಹಾಕ್ಯದ ಆ ರೀತಿಯಾಗಿ ನಾವು ವಿಶೇಷವಾದ ರಂಗೋಲಿಗಳನ್ನು ಹಾಕಬೇಕು. ಮಂಡಲಗಳನ್ನು ಹಾಕೋದ್ರಿಂದ ನಮಗೆ ವಿಶೇಷ ಫಲ ಪ್ರಾಪ್ತಿ ಆಗ್ತದೆ ಅಂಥೇಳಿ ಆ ರೀತಿಯಾಗಿ ನಿಮಗೆ ವರಮಹಾಲಕ್ಷ್ಮಿಗೆ ವಿಶೇಷವಾದ ರಂಗೋಲಿ ಅದ ಮುಂದೆ ತಿಳಿಸ್ಕೊಡ್ತೇನಂತ. ಈ ರೀತಿ ರಂಗವಲ್ಲಿಯನ್ನೆಲ್ಲ ಹಾಕ್ಕೊಂಡು ಮಣೆಯನ್ನು ಇಟ್ಕೊಂಡು ಎರಡು ದೀಪ, ನಿಮಗೆ ಸಾಧ್ಯ ಆದರೆ 4, 8 ಹಚ್ಬೋದು. ಇಲ್ಲಪ್ಪ ಅಂದರೆ ಎರಡೇ ಎರಡು ದೀಪಗಳನ್ನು ನಾನು ಇಟ್ಟೇನಲ್ಲ, ಈ ರೀತಿಯಾಗಿ ಎರಡು ದೀಪಗಳನ್ನ ಇಟ್ಕೊಂಡು ಒಂದು ಲಕ್ಷ್ಮೀ ಫೋಟೋ ಇಟ್ಕೊಳ್ಬೇಕು. ಇಲ್ಲಪ್ಪ ನಾವು ಕಲಶವನ್ನು ಕೂಡಿಸ್ತೇವೆ ಅಂದರೆ ಲಕ್ಷ್ಮೀ ಫೋಟೋ ಜೊತೆಗೆ ಇನ್ನೊಂದು ಮುಂದೆ ಸ್ವಲ್ಪ ಮಂಡಲವನ್ನು ಮಾಡಿಕೊಂಡು ಅದರಲ್ಲಿ ಕಲಶ ಸ್ಥಾಪನೆ ಕೂಡ ನಾಳೆ ದಿವಸ ಮಾಡಬೇಕು. ಕಲಶ ಸ್ಥಾಪನೆ ಮಾಡಿದರೆ ಬಹಳಷ್ಟು ಒಳ್ಳೆಯದು. ಆಗೋದಿಲ್ಲ ಅಂದರೆ ಫೋಟೋ ಇಟ್ಟು ಪೂಜೆ ಮಾಡಿರಿ. ಮೊದಲು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಳ್ಬೇಕು. ನಾನು ಸಂಕಲ್ಪವನ್ನು ಹೇಳ್ತೀನಿ, ನೀವು ಕೇಳಿದರೂ ಸಾಕು. ಯಾವಾಗಲೂ ಸಂಕಲ್ಪವನ್ನು ಕೇಳಿ ಬಿಡಬೇಕು. ತಪ್ಪಾಗಿ ನೀವು ಹೇಳಿದರೆ ಆ ತಪ್ಪಿನಿಂದ ನೀವು ಮಾಡಿದಂಥ ಯಾವುದೇ ಪೂಜೆ ಫಲಗಳು ಸಿಗೋದಿಲ್ಲ. ಅದಕ್ಕಾಗಿ ಮನೋರಥ ಫಲ ಸಿದ್ಧ್ಯರ್ಥಂ ಅಂತ ಹೇಳಿಸ್ತೇವೆ. ಮನೋರಥ ಫಲ ಸಿದ್ಧ್ಯರ್ಥಂ ಅಂದರೆ ನಾವು ಅಂದುಕೊಂಡ ಕೆಲಸಗಳು ಆಗಬೇಕು ಅಂತ ಹೇಳಿ. ಅದಕ್ಕಾಗಿ ನಾವು ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ ಮಮ ಉಪಾತ್ತ ಸಮಸ್ತ ದ್ವಾರ ಶ್ರೀ ಮಹಾಲಕ್ಷ್ಮೀ ದೇವತಾ ಪ್ರೀತ್ಯರ್ಥಂ ಅಸ್ಮಾಕಂ ಸಹ ಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ವಿಜಯ ಅಭಯ ಆಯು ಆರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಪುತ್ರಪೌತ್ರಾಭಿ ಅಭಿವೃದ್ಧ್ಯರ್ಥಂ ಮನೋವಾಂಛಾ ಫಲಸಿದ್ಧ್ಯರ್ಥಂ ಸಮಸ್ತ ಸನ್ಮಂಗಳವಾಪ್ತ್ಯರ್ಥಂ ವರ್ಷೇ ವರ್ಷೇ ಕರ್ತವ್ಯ ಏತದ್ವರ್ಷ ಪ್ರಯುಕ್ತ ಶ್ರೀ ಲಕ್ಷ್ಮೀ ಸಹಿತ ನಾರಾಯಣ ದೇವತಾ ಪ್ರೀತ್ಯರ್ಥಂ ಶ್ರೀ ಮಹಾಲಕ್ಷ್ಮೀ ದೇವತಾಮುದ್ದಿಶ್ಯ ಯಥಾಶಕ್ತಿ ಯಥಾ ಜ್ಞಾನೇನ ಶ್ರಾವಣಮಾಸ ನಿಮಿತ್ಯ ಪ್ರಥಮ ಭೃಗುವಾಸರ ಪುಷ್ಯ ನಕ್ಷತ್ರಯುಕ್ತೇನ ಶ್ರೀ ಮಹಾಲಕ್ಷ್ಮೀ ದೇವತಾ ಮುದ್ದಿಶ್ಯ ಯಥಾಶಕ್ತಿ ಮಹಾಲಕ್ಷ್ಮೀ ಷೋಡಶೋಪಚಾರ ಪೂಜಾಂ ಕರಿಷ್ಯೆ. ತದಂಗತ್ವೇನ ಶ್ರೀಮನ್ಮಹಾಗಣಪತಿ ಸ್ಮರಣಂಚ ಕರಿಷ್ಯೆ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯಸಮಪ್ರಭಾ ನಿರ್ವಿಘ್ನಂ ಕುರ್ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಈ ರೀತಿಯಾಗಿ ಮೊದಲು ಗಣಪತಿ ಸ್ಮರಣೆಯನ್ನು ಮಾಡ್ಕೊಂಡು ನಮಸ್ಕಾರ ಮಾಡಿ ಶ್ರೀ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ನೀವು ಕಲಶವನ್ನು ಇಡ್ತೀರೋ ಅದನ್ನು ಮನಸ್ಸು ಹೇಳ್ಕೊಳ್ಬೇಕು, ಅಥವಾ ನೀವು ಬರೀ ಫೋಟೋ ಪೂಜೆಯನ್ನು ಮಾಡ್ತೀನಿ ಅಂದರೆ ಅದನ್ನು ಕೂಡ ನೀವು ಸಂಕಲ್ಪದಲ್ಲಿ ಹೇಳ್ಕೊಳ್ಬೇಕಾಗ್ತದೆ. ಸುಮ್ಮನೆ ಏನೋ ಒಂದು ಮಾಡ್ತೀವಿ ಅಂತ ಮಾಡಬಾರ್ದು. ನನಗೆ ಇಷ್ಟೇ ಶಕ್ತಿ ಅದ ಅಂಥೇಳಿ ಬರೀ ಫೋಟೋ ಪೂಜೆಯನ್ನು ಮಾಡ್ತೀನಿ ಅಂತ ಬೇಡ್ಕೊಳ್ಬೇಕು. ಅಥವಾ ಕಲಶ ಇಟ್ಟು ಪೂಜೆಯನ್ನು ಮಾಡೋದಿದ್ದರೆ ಕಲಶದಲ್ಲಿ ಆಹ್ವಾನ ಮಾಡಿಕೊಂಡು ಪೂಜೆಯನ್ನು ಮಾಡಬೇಕಾಗ್ತದೆ. ಬಂದಂಥ ಮಹಾಲಕ್ಷ್ಮಿಯನ್ನು ಆ ಧ್ಯಾನವನ್ನು ಮಾಡ್ಕೊಳ್ಬೇಕು. ಅಂದರೆ ಯಾರೇ ನಮ್ಮ ಮನೆಗೆ ಬಂದರೂ ಬರ್ರಿ ಬರ್ರಿ ಅಂತ ಕರಿತೇವಲ್ಲ, ಅವರಿಗೆ ಧ್ಯಾನವನ್ನು ಮಾಡಬೇಕಾಗ್ತದೆ. ಮಹಾಲಕ್ಷ್ಮಿಗೆ ನಮಸ್ತೆಸ್ತು ಮಹಾಮಾಯಿ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮಿ ನಮೋಸ್ತುತೆ ಅಂಥೇಳಿ ಮಹಾಲಕ್ಷ್ಮಿ ಧ್ಯಾನವನ್ನು ಮಾಡಿಕೊಂಡು ಆಕೆಯನ್ನು ಈಗ ಆಸನಕ್ಕೆ ಕುಳಿತುಕೋ ಅಂತ ಹೇಳಬೇಕು. ಆಸನಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ಮೊದಲು ಕಲಶ ಏನು ಇಟ್ಕೊಂಡಿರ್ತಿಲ್ಲ ಪೂಜೆಗೆ, ಅದನ್ನು ಪೂಜೆ ಮಾಡ್ಕೊಳ್ಬೇಕು. ಘಂಟೆ ಇಟ್ಕೊಂಡಿದ್ರೆ, ಶಂಖ ಇಟ್ಕೊಂಡಿದ್ರೆ, ದೀಪ ಇಟ್ಕೊಂಡಿದ್ರೆ ಎಲ್ಲವನ್ನ ಪೂಜೆಯನ್ನು ಮಾಡ್ಕೊಳ್ಬೇಕು. ನಂತರ ಆಹ್ವಾನಾರ್ಥೆ ಅಕ್ಷತಾಂ ಸಮರ್ಪಯಾಮಿ, ಆಸನಾರ್ಥೆ ಅಕ್ಷತಾಂ ಸಮರ್ಪಯಾಮಿ, ಪಾದಯೋ ಪಾದ್ಯಂ ಸಮರ್ಪಯಾಮಿ. ಒಂದು ಹೂವನ್ನು ಪ್ರೋಕ್ಷಣೆ ಮಾಡಿ ಆಕೆಗೆ ಪಾದಗಳಿಗೆ ಪ್ರೋಕ್ಷಣೆ ಮಾಡಬೇಕು. ನಂತರ ಹಸ್ತಯೋ ಅರ್ಘ್ಯಂ ಸಮರ್ಪಯಾಮಿ, ಕೈಗಳಿಗೆ ಪ್ರೋಕ್ಷಣೆಯನ್ನು ಮಾಡಬೇಕು. ಮುಖೆ ಆಚಮನಿಯನ್ನು ಮುಖ ತೊಳ್ಕೊಳ್ಳಿಕ್ಕೆ ನೀರು, ಆಕೆಗೆ ಮುಖಕ್ಕೆ ನೀರನ್ನು ಪ್ರೋಕ್ಷಣೆ ಮಾಡಿಕೊಳ್ಬೇಕು. ನಂತರ ನೀವು ನಾಳೆ ದಿವಸ ಆಕೆಗೆ ಪಂಚಾಮೃತ ಅಂದರೆ ಬಹಳ ಪ್ರೀತಿ ಮಹಾಲಕ್ಷ್ಮಿಗೆ, ಪಂಚಾಮೃತವನ್ನು ಮಾಡಿಕೊಂಡು ಒಂದು ಹೂವಿನಿಂದ ಆಕೆಯ ಫೋಟೋಕ್ಕೆ ಪ್ರೋಕ್ಷಣೆಯನ್ನು ಮಾಡಬೇಕು. ಕಲಶ ಇಟ್ಕೊಂಡಿದ್ರೆ ಕಲಶಕ್ಕೆ ಪ್ರೋಕ್ಷಣೆಯನ್ನು ಮಾಡಿರಿ. ಈ ರೀತಿಯಾಗಿ ಒಂದು ಸಲ ಪ್ರೋಕ್ಷಣೆಯನ್ನು ಮಾಡಿದ ಮೇಲೆ ಆ ಪಂಚಾಮೃತವನ್ನು ಆಕೆಗೆ ನೈವೇದ್ಯ ಮಾಡಬೇಕು. ನೈವೇದ್ಯ ಆದಮೇಲೆ ಆಕೆಗೆ ಮತ್ತೆ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ, ಮತ್ತೆ ಒಂದು ಹೂವನ್ನು ತೆಗೆದುಕೊಳ್ಬೇಕು, ಆ ಒಂದು ಕಲಶದಲ್ಲಿ ಅದ್ದಿ ಪ್ರೋಕ್ಷಣೆಯನ್ನು ಮಾಡಬೇಕು. ಈ ರೀತಿಯಾಗಿ ಮಾಡಿ ನಂತರ ಆಕೆಗೆ ವಸ್ತ್ರೋಪವಸ್ತ್ರಕಾರ್ಪಾಸವಸ್ತ್ರಂ ಸಮರ್ಪಯಾಮಿ.
20 + 2 ಗೆಜ್ಜೆ ವಸ್ತ್ರವನ್ನು ನೀಟಾಗಿ ಗೆಜ್ಜೆ ವಸ್ತ್ರ ಇರಿಸಬೇಕು. ಕಲಶ ಇಟ್ಕೊಂಡಿದ್ರೆ ಕಲಶಕ್ಕೂ ಇರಿಸ್ಬೇಕು, ಫೋಟೋಕ್ಕೂ ಇರಿಸ್ಬೇಕು. ಬರೀ ಫೋಟೋ ಇಟ್ಕೊಂಡಿದ್ರೆ ಫೋಟೋಕ್ಕೆ ಇರಿಸ್ರಿ. ವಸ್ತ್ರಂ ಸಮರ್ಪಯಾಮಿ, ಗಂಧಂ ಸಮರ್ಪಯಾಮಿ, ಅಕ್ಷತಾಂ ಸಮರ್ಪಯಾಮಿ. ಗಂಧ ಅಕ್ಷತೆ ಹೂಗಳನ್ನು ಏರಿಸಿ ಆಕೆಗೆ ಮಹಾಲಕ್ಷ್ಮಿ ಅಷ್ಟೋತ್ತರವನ್ನು ಹೇಳ್ತಾ ಆಕೆಗೆ ಹೂಗಳನ್ನು ಏರಿಸಬೇಕು. ನಂತರ ನೀವು ಅಡುಗೆ ನೈವೇದ್ಯ ಮಾಡಬೇಕು ಅಂದರೆ ಅಡುಗೆ ನೈವೇದ್ಯ ಮಾಡಿರಿ, ಇಲ್ಲ ಅಂದರೆ ಹಾಲು ಸಕ್ಕರೆ, ಪುಟಾಣಿ ಸಕ್ಕರೆ, ಯಥಾಶಕ್ತಿ. ನೀವು ಬೇಕಂದರೆ ಆಕೆಗೆ ಹಣ್ಣುಗಳನ್ನು ನೈವೇದ್ಯ ಮಾಡಬಹುದು. ಮಾವಿನ ಹಣ್ಣು ನೈವೇದ್ಯ ಬರ್ತದೆ, ಈಗ ಮಾವಿನ ಹಣ್ಣು ಸಿಕ್ಕರೆ ನೈವೇದ್ಯವನ್ನು ಮಾಡಬಹುದು. ಈ ರೀತಿಯಾಗಿ ಆಕೆಗೆ ನಾನಾ ಥರದ ನಾನಾ ರೀತಿಯಿಂದ ಆಕೆಗೆ ಮನಸ್ಪೂರ್ವಕವಾಗಿ ಪೂಜೆಯನ್ನು ಮಾಡಿರಿ, ಉಡಿಯನ್ನು ತುಂಬ್ರಿ, ಆರತಿ ಮಾಡಿರಿ. ಈ ರೀತಿಯಾಗಿ ನಾಳೆ ದಿವಸ ಪ್ರತಿಯೊಬ್ಬರೂ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡಿರಿ. ವಿಶೇಷ ಯೋಗ ಪ್ರಾಪ್ತಿಯಾಗ್ಲಿಕತ್ತದ, ವಿಶೇಷ ಫಲ ಕೂಡ ನಿಮಗೆ ಸಿಗ್ತದ. ಇಷ್ಟು ಸರಳ ಪೂಜಾ ವಿಧಾನವನ್ನು ಹೇಳ್ಕೊಟ್ಟೇನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ. ಸಂಪತ್ತು ಶನಿವಾರ ದಿವಸ ವಿಶೇಷವಾದ ಯೋಗಗಳು ಪ್ರಾಪ್ತಿಯಾಗ್ಲಿಕತ್ತದ. ಅಷ್ಟೇ ಅಲ್ಲ, ಪೂಜೆಗಳು ವಿಶೇಷವಾದ ಪೂಜೆಗಳವ, ಅವನ್ನೆಲ್ಲ ಹೇಳ್ಕೊಡ್ತಾ ಹೋಗ್ತೀನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.